ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಒಂದು ತಿಂಗಳು ನಡೆಯುವ ವಿವಿಧ ಕಾರ್ಯಕ್ರಮಗಳ ಒಂದು ವಿವರ.
ಈ ಭುವನೇಶ್ವರಿ ತಾಯಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಒಂದು 70ನೆಯ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ನಮ್ಮ ಗಜೇಂದ್ರಗಡ ತಾಲೂಕಿನಾದ್ಯಂತ ಈ ವರ್ಷ ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಗಜೇಂದ್ರಗಡ ವತಿಯಿಂದ ಭಾಳಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಆದ ಕಾರಣ ಸಮಸ್ತ ಗಜೇಂದ್ರಗಡ ತಾಲೂಕಿನ ಆಜೀವ ಸದಸ್ಯರ ಒಂದು ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರತಿ ವಾರ ನಡೀತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಿಗೆ ತಾವೆಲ್ಲ ಸಕ್ರಿಯವಾಗಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂಥೇಳಿ ತಮ್ಮ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಂಡು, ಈ ಒಂದು ಕಾರ್ಯಕ್ರಮ ಕನ್ನಡ ಸಂಭ್ರಮ ನವೆಂಬರ್ 2025 ಅಂಥೇಳಿ ಈ ವರ್ಷ ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ನಾಳೆ 1ನೇ ತಾರೀಕು ಸಾಯಂಕಾಲ 5:30ಕ್ಕೆ ಛತ್ರಪತಿ ಶಿವಾಜಿ ಸಮುದಾಯ ಭವನ ಅಲ್ಲಿ ವಿಶೇಷವಾಗಿ ಜಾನಪದ ಸಾಹಿತ್ಯದ ಕುರಿತು ಸ್ಪರ್ಧಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅದರಲ್ಲಿ ವಿಶೇಷವಾಗಿ ಹಿರಿಯ ತಾಯಂದಿರನ್ನು ಕರೆಯಿಸಿ ಅವರಿಗೆ ಸ್ಪರ್ಧೆಯನ್ನು ಏರ್ಪಡಿಸಿ ಕುಟ್ಟುವ ಪದಗಳನ್ನು, ಹಂತಿ ಪದಗಳನ್ನು ಮತ್ತು ಬೀಸುವ ಪದಗಳನ್ನು ವಿಶೇಷವಾಗಿ ಈ ಒಂದು ಕನ್ನಡದ ಸೊಗಡನ್ನು ಹೆಚ್ಚಿಸುವ ರೀತಿಯಲ್ಲಿ ಸಾಹಿತ್ಯ ಪರಿಷತ್ತಿಗೆ ಒಂದು ಜಾನಪದ ಕಲೆಯನ್ನು ಒಂದು ವಿಜೃಂಭಣೆಯಿಂದ ಅದನ್ನು ಬೆಳಕಿಗೆ ತರುವಂಥ ರೀತಿಯಲ್ಲಿ ನಾಳೆ ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು 5:30 ಗಂಟೆಗೆ ಆಯೋಜನೆ ಮಾಡಲಾಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ಛತ್ರಪತಿ ಶಿವಾಜಿ ಸಮುದಾಯದ ಅಧ್ಯಕ್ಷರಾದಂಥ ರಾಮ್ಜಿಯವರು ಕೂಡ ಉದ್ಘಾಟನೆ ಮಾಡಲಾಗಿದ್ದು, ಅದೇ ರೀತಿಯಾಗಿ ಶಿವರಾಜ್ ಘೋರ್ಪಡೆಯವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಂಜುಳಾ ರೇವಡಿಯವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನೂ ಅನೇಕ ಒಂದು ಮರಾಠ ಸಮಾಜದ ಎಲ್ಲ ಹಿರಿಯರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಎಲ್ಲ ಕನ್ನಡದ ಮನಸ್ಸುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಆ ಒಂದು ನಿಮಿತ್ತವಾಗಿ ಗಜೇಂದ್ರಗಡ ಸಮಸ್ತ ಆಜೀವ ಸದಸ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಒಂದು ಕಾರ್ಯಕ್ರಮವನ್ನು 1ನೇ ತಾರೀಕಿಗೆ ನಡೀತಕ್ಕಂಥ ಕಾರ್ಯಕ್ರಮವನ್ನು ತಾವೆಲ್ಲ ವಿಶೇಷವಾಗಿ ಆಗಮಿಸಿ ಯಶಸ್ವಿಗೊಳಿಸಬೇಕಂತೇಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ತಮಗೆ ಹೃದಯ ತುಂಬಿ ಸ್ವಾಗತವನ್ನು ಮತ್ತು ಆಹ್ವಾನವನ್ನು ನೀಡ್ತಾ ಇದ್ದೀನಿ. ಅದೇ ರೀತಿ 8-11-2025ರಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ವಿಶೇಷವಾಗಿ ಕಾರ್ಯಕ್ರಮ ಏನಪ್ಪ ಅಂದರೆ ಕನ್ನಡ ಸಾಹಿತ್ಯ ವಚನ ಸಾಹಿತ್ಯದ ಕೊಡುಗೆ, ವಚನ ಸಾಹಿತ್ಯದ ಕೊಡುಗೆ ಅಂಥೇಳಿ ಭಾಳ ವಿಶೇಷವಾಗಿ ನಮ್ಮ ವಚನ ಸಾಹಿತ್ಯದ ಮತ್ತು ಅದರ ಸಂಬಂಧಪಟ್ಟಂಥ ವಿಶೇಷ ಕಾರ್ಯಕ್ರಮವನ್ನು ಕೂಡ ಒಂದು CBSE Gajendragad Tontadarya CBSEಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಆ ಜವಾಬ್ದಾರಿಯನ್ನು ಸಂಚಾಲಕರನ್ನಾಗಿ, ಸಂಯೋಜಕರನ್ನಾಗಿ ನೇಮಕ ಮಾಡಿಕೊಂಡಂಥ ಎಲ್ಲ ಒಂದು ಆಜೀವ ಸದಸ್ಯರು ಮತ್ತು ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರುಗಳು ಕೂಡ ವಿಶೇಷವಾಗಿ ಮೀಟಿಂಗನ್ನು ಮಾಡಿಕೊಂಡು ಆ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದು ವಿಶೇಷವಾಗಿ CBSE ಸ್ಕೂಲ್ನಲ್ಲಿ ಎಲ್ಲ ಮಕ್ಕಳ ಜೊತೆಗೆ ಅದು ನನ್ನ ಅಂದಾಜು ಅದು 10ನೇ ತಾರೀಕಿನ ದಿವಸ ನಡಿಬೋದು ಅಂಥೇಳಿ ನನಗೆ ಅನಿಸ್ತಾ ಇದೆ. ಆ ವಿಶೇಷವಾದ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಕನ್ನಡದ ಮನಸ್ಸುಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ವಿಶೇಷವಾಗಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದಿಂದ ತಮಗೆ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಅದರಲ್ಲಿ ಸಾಕಷ್ಟು ಒಂದು ಇಲ್ಲೇ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಒಂದು ತಿಂಗಳ ಪಟ್ಟಿಯಲ್ಲಿ ನನಗೆ ಸುಮಾರು ಒಂದು ಜನ ಫೋನ್ ಮಾಡಿದರು. ನನಗೆ ಭಾಳ ಖುಷಿ ಅನಿಸುತ್ತೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಕೆಲಸ ಮಾಡ್ತೀವಿ, ನಮಗೂ ಒಂದು ಅವಕಾಶವನ್ನು ಕಲ್ಪಿಸಿಕೊಡಿ, ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ನಾವು ಕೂಡ ಭಾಗಿಗಳಾಗ್ತೀವಿ ಅಂಥೇಳಿ ಆಜೀವ ಸದಸ್ಯರು ಫೋನ್ ಮಾಡಿದಾಗ ಬಹಳಷ್ಟು ಸಂತೋಷವನ್ನು ನನಗೆ ಅನಿಸುತ್ತೆ. ಆ ಸಂತೋಷದ ವಿಷಯದಲ್ಲಿ ಏನು ಫೋನ್ ಮಾಡಿದಂಥ ಮತ್ತು ಆಸಕ್ತಿ ಇರ್ತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪರಿಷತ್ತಿನ ವತಿಯಿಂದ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತದ ಜೊತೆಗೆ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ 14ನೇ ತಾರೀಕಿನ ದಿವಸ, 14ನೇ ದಿವಸ ನಾಡಗೀತೆ, ಕುವೆಂಪು ರಚಿತ ಒಂದು ನಾಡಗೀತೆಯ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಆ ನಾಡಗೀತೆಯ ಸ್ಪರ್ಧೆಯನ್ನು BSS college ಪದವಿ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಆ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ನಡೆಯುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಡಿಗ್ರಿ ಕಾಲೇಜು ಮತ್ತು PUC ವಿದ್ಯಾರ್ಥಿಗಳು ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸಿಂಗಲ್ಲಾಗಿ ವಿದ್ಯಾರ್ಥಿಗಳು ಸಿಂಗಲ್ಲಾಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾಡಗೀತೆಯ ಒಂದು ಸ್ಪರ್ಧೆಯಲ್ಲಿ ಆಯ್ಕೆ ಆಗುವಂಥ ಒಂದು ಫಸ್ಟು ಮತ್ತು ಸೆಕೆಂಡು, ಥರ್ಡ್ ಮೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವಂಥದ್ದು ಇರೋದರಿಂದ ಆ ಒಂದು ಕಾರ್ಯಕ್ರಮದಲ್ಲಿ 14ನೇ ತಾರೀಕಿನ ದಿವಸ ಬೆಳಗ್ಗೆ 11 ಗಂಟೆಗೆ ಆ ಒಂದು ಡಿಗ್ರಿ ಕಾಲೇಜ್ ಸಭಾಂಗಣದಲ್ಲಿ ಸ್ಪರ್ಧೆ ನಡೀತಾ ಇದೆ. ಅದು PU ಮತ್ತು ಡಿಗ್ರಿ ಮಹಾವಿದ್ಯಾಲಯಗಳಿಗೆ ಮಾತ್ರ. ಆ ಒಂದು ಯೋಜನೆಯನ್ನು ಸಂಚಾಲಕರನ್ನಾಗಿ ಗೋಡೇಕರ್ ಸರ್ ಕೂಡ ಭಾಳ ಆಸಕ್ತಿಯಿಂದ ಆ ಕೆಲಸವನ್ನು ಅವರು ಆಯೋಜನೆ ಮಾಡೋ ಜೊತೆಗೆ ಅದನ್ನು ಕೆಲಸವನ್ನು ಅವರು ಭಾಳ ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ 15ನೇ ತಾರೀಕಿನ ದಿವಸ ಪ್ರೈಮರಿ ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳು ಆ ಒಂದು ನಾಡಗೀತೆಯ ಸ್ಪರ್ಧೆಯಲ್ಲಿ ಕೂಡ ಅಲ್ಲಿ ಅವತ್ತಿನ ದಿವಸನೂ ಕೂಡ ಶ್ರೀ ಗವಿಸಿದ್ದೇಶ್ವರ ಮಠದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ವಿಚಾರವಾಗಿ ಅಲ್ಲಿರ್ತಕ್ಕಂಥ ಹೈಸ್ಕೂಲು ಮತ್ತು ಪ್ರೈಮರಿ ಮಕ್ಕಳು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಎಲ್ಲರೂ ಕೂಡ ಭಾಗವಹಿಸಲಿಕ್ಕೆ ಅವರವರ ಲಿಸ್ಟನ್ನು ಮಾಡುವಂಥ ಕೆಲಸ ನಮ್ಮ ಮಳಗಾವಿ ಸರು ಮತ್ತು ನಮ್ಮ ಮ್ಯಾಕಲ್ ಸರ್ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅವರ ಒಂದು ಸಂಪರ್ಕಕ್ಕೆ ತಾವು ತೆಗೆದುಕೊಂಡು ಸ್ಪರ್ಧಾಳುಗಳು ಅವರ ಕಡೆ ಲಿಸ್ಟನ್ನು ಬರೆಯಿಸಿ ಪ್ರೈಮರಿ ಮತ್ತು ಹೈಸ್ಕೂಲ್ ವಿಭಾಗದಲ್ಲಿ ಮ್ಯಾಕಲ್ ಸರನ್ನು ನಾವು ನೇಮಕ ಮಾಡಿದ್ದೀವಿ. ಡಿಗ್ರಿ ಕಾಲೇಜ್ ವಿಭಾಗದಲ್ಲಿ ನಮ್ಮ ಮಳಗಾವಿ ಸರು ಮತ್ತು ನಮ್ಮ ಬಸವರಾಜ್ ಮುನವಳ್ಳಿ ಸರನ್ನು ನಾವು ನೇಮಕ ಮಾಡಿದ್ದೀವಿ. ಅವರ ಹತ್ರ ತಮ್ಮ ಹೆಸರನ್ನು ನೋಂದಾಯಿಸಿ ಆ ಸ್ಪರ್ಧೆಯಲ್ಲಿ ತಾವು ಕೂಡ ಭಾಗಿಗಳಾಗಬೇಕಂತೇಳಿ ಪರಿಷತ್ತಿನ ವತಿಯಿಂದ ತಮಗೂ ಕೂಡ ಕೇಳ್ಕೋತಾ ಇದ್ದೇನೆ. ಅದೇ ರೀತಿಯಾಗಿ 22ನೇ ತಾರೀಕಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರಿ PU college ಗಜೇಂದ್ರಗಢದಲ್ಲಿ ಅದು ನಡೀತಾ ಇದೆ. ಅದು ಕರ್ನಾಟಕ ಏಕೀಕರಣದಲ್ಲಿ ರೋಣ ಮತ್ತು ಗಜೇಂದ್ರಗಢ ತಾಲೂಕಿನ ಕೊಡುಗೆ ಅನ್ನೋ ವಿಚಾರವಾಗಿ ಬಹಳಷ್ಟು ಅರ್ಥಪೂರ್ಣವಾಗಿ ಉಪನ್ಯಾಸ ಕಾರ್ಯಕ್ರಮವನ್ನು ಮಕ್ಕಳ ಜೊತೆಗೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಅದು ಕೂಡ ಬೆಳಗ್ಗೆ 11 ಗಂಟೆಗೆ ಆ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಮರಾಠಿ ಸರು ಜವಾಬ್ದಾರಿಯನ್ನು ತೆಗೆದುಕೊಂಡು ಅವರು ಕೂಡ ಪ್ರೀತಿಯಿಂದ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ ಅಂತೇಳಿ ಅವರು ಪ್ರೀತಿಯಿಂದ ಆ ಒಂದು ಫೋನ್ ಮುಖಾಂತರ ವಿಷಯಗಳನ್ನು ತಿಳಿಸಿದ್ದುಂಟು. ಅದೇ ರೀತಿಯಾಗಿ 29ನೇ ತಾರೀಕಿನ ದಿವಸ Shri Annadaneshwara PU college, Annadaneshwara college ಆವರಣದಲ್ಲಿ ಈಗ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದರ ವಿಷಯ ಕವಿಗೋಷ್ಠಿ ಅಂತೇಳಿ. ಕವಿಗೋಷ್ಠಿಗೆ ಸಂಬಂಧಪಟ್ಟಂಥ ಎಲ್ಲ ಕವಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಜವಾಬ್ದಾರಿಯನ್ನು ನಮ್ಮ RK Bhagwan ಅವರು ವಹಿಸಲಾಗಿದೆ. ಅವರು ಆ ಕಾರ್ಯಕ್ರಮವನ್ನು ಭಾಳಷ್ಟು ವಿಶೇಷವಾಗಿ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕವಿಗಳನ್ನು ಕೂಡ ಆವತ್ತಿನ ದಿವಸ ಸಂಗ್ರಹ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಭಾಳಷ್ಟು ಅರ್ಥಪೂರ್ಣವಾಗಿ ಆ ಕಾರ್ಯಕ್ರಮ ನಡೆಯುತ್ತೆ. ಅದು ಮಕ್ಕಳ ಜೊತೆಗೆ ಅದು 11 ಗಂಟೆಗೆ ಶ್ರೀ ಅನ್ನದಾನೇಶ್ವರ ಕಾಲೇಜ್ ಆವರಣದಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ. ತಾವೆಲ್ಲ ಅದರಲ್ಲಿ ಕೂಡ ಭಾಗಿಗಳಾಗಬೇಕಂತೇಳಿ ಕೇಳಿಕೊಂಡು, ಮತ್ತು ಅದೇ ರೀತಿ 6/12/2025ರಂದು ಸಮಾರೋಪ ಕಾರ್ಯಕ್ರಮ, ಏನು ತಿಂಗಳ ಪರ್ಯಂತ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಸಮಾರೋಪ ಕಾರ್ಯಕ್ರಮವನ್ನು ನಮ್ಮ ತಾಲೂಕಾ ಅಧಿಕಾರಿಗಳು ತಹಶೀಲ್ದಾರ್ ಸಾಹೇಬ್ರನ್ನ ಆವತ್ತಿನ ದಿವಸ ನಾವು ಆಹ್ವಾನ ಮಾಡಿ ಮತ್ತು ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ಬಳಗಾನೂರು ಸರ್ ಕೂಡ ಅವತ್ತಿನ ದಿವಸ ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾರೆ. ಸಮಾರೋಪ ಕಾರ್ಯಕ್ರಮದಲ್ಲಿ ಏನು ಒಂದು ತಿಂಗಳವರೆಗೆ ನಡೀತಕ್ಕಂಥ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಫಸ್ಟು, ಸೆಕೆಂಡು, ಥರ್ಡು, ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಪಡೆದಂಥವರಿಗೆ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡೋ ಜೊತೆಗೆ ಅವರ ಗೌರವವನ್ನು ಅವರಿಗೆ ಸನ್ಮಾನ ಮಾಡೋ ಜೊತೆಗೆ ಅವರಿಗೆ ಆತಿಥ್ಯ ಮತ್ತು ಅವರಿಗೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಅವರಿಗೆ ತಹಶೀಲ್ದಾರ್ ಮುಖಾಂತರ, ಮುಖ್ಯಾಧಿಕಾರಿ ಮುಖಾಂತರ ಆ ಕಾರ್ಯಕ್ರಮ ಸಮಾರೋಪ ಕಾರ್ಯಕ್ರಮ ಶ್ರೀ ಗವಿಸಿದ್ದೇಶ್ವರ ಮಠದಲ್ಲಿ ನಡೆಯುತ್ತೆ. ಈ ರೀತಿಯಾಗಿ ಒಂದು ತಿಂಗಳ ಪರ್ಯಂತರ ನಡೀತಕ್ಕಂಥ ಒಂದು ಏನು ವಿಶೇಷವಾಗಿ ಇರ್ತಕ್ಕಂಥ ಒಂದು ಕನ್ನಡ ಸಂಭ್ರಮ ನವೆಂಬರ್ 2025 ಅನ್ನೋ ಕಾರ್ಯಕ್ರಮ ಒಂದೇ ತಿಂಗಳವರೆಗೆ ನಡೀತಾ ಇದೆ. ಅದರಲ್ಲಿ ಎಲ್ಲ ಆಜೀವ ಸದಸ್ಯರಾಗಿರ್ಬೋದು, ಆಡಳಿತ ಮಂಡಳಿಯವರಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕನ್ನಡದ ಮನಸ್ಸುಗಳಾಗಿರ್ಬೋದು, ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಪಟ್ಟಿಯನ್ನು ನಾವು ವಾಟ್ಸಪ್ ಮುಖಾಂತರ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದಾಗ ಎಲ್ಲರೂ ಪ್ರೀತಿಯಿಂದ ಈ ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ, ಇದರಲ್ಲಿ ನಾವು ಕೂಡ ಭಾಗವಹಿಸ್ತೀವಿ, ನಮಗೂ ಅವಕಾಶವನ್ನು ಕೊಡಿ ಅನ್ನೋ ಅಭಿಪ್ರಾಯವನ್ನು ಬಹಳಷ್ಟು ಕನ್ನಡದ ಮನಸ್ಸುಗಳು ಕೇಳಿಕೊಂಡಾಗ ಈ ಒಂದು ಕನ್ನಡಾಂಬೆಯ ಕೆಲಸ ಎಲ್ಲರೂ ಒಕ್ಕಟ್ಟಾಗಿ ಮಾಡುವಂಥದ್ದು ಬಹಳ ಮಹತ್ವವಾದಂಥದ್ದು. ಈ ಒಂದು ವಿಚಾರವಾಗಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ವತಿಯಿಂದ ತುಂಬ ಹೃದಯದಿಂದ ಅವರಿಗೆ ಆಹ್ವಾನ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ. ಎಲ್ಲ ಗಜೇಂದ್ರಗಡ ತಾಲೂಕಿನ ಸಮಸ್ತ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.